ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಜೀವನಕ್ಕಿಂತ ನನ್ನ ಮಗನ ಜೀವನೇ ದೊಡ್ಡದು. ನನ್ನ ಮಗ ಚೆನ್ನಾಗಿರ್ಬೇಕು ಸಾಕು. ನಾನು ಭಾಳ ಬದುಕಿದ್ದೀನಿ, ನನ್ನ ಮಗ ಭಾಳ ಬದುಕಬೇಕಿನ್ನ. ಇನ್ನು ಮುಂದೆ ಅವ್ನು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ ಸಾಕು ನನಗೆ. ನಮ್ಮ ಕಣ್ಣು ಮುಂದೆ ಚೆನ್ನಾಗಿರಲಿ ಸರ್ ನನ್ನ ಮಕ್ಕಳು.
ಕ್ಷಮಿಸು ತಾಯೇ ಈ ನನ್ನ ಪಾಪಕ್ಕೆ, ಕ್ಷಮಿಸು ತಾಯೇ ಕೊನೆಯ ಬಾರಿಗೆ ಕ್ಷಮಿಸು.
ದೂರ ಓಡಾಡೋದಕ್ಕಾಗಿಲ್ಲ ಅಂತೇಳಿ ನಮ್ಮ ಸೆಂಟರ್ಗೆ ಡಯಾಲಿಸಿಸ್ಗೆ ಬಂದಾದಮೇಲೆ ನಾವು ಅವನಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿ ಅಂತೇಳಿ ಕೌನ್ಸಲ್ ಮಾಡಿದ್ಮೇಲೆ ತಾಯಿ ಕಿಡ್ನಿಯನ್ನು ಡೊನೇಟ್ ಮಾಡಿದ್ದಾರೆ.
ಎಲ್ಲ ಸಾಲ ಸೋಲ ಮಾಡ್ಕೊಂಡು ಎಲ್ಲ ಮಾಡಿ ಆಪ್ರೇಷನ್ ಮಾಡಿಸ್ತೀವಿ.
ಸಾವೇ ಬಂದರು ಮಣ್ಣೇ ಆದರು ತಾಯಿ ಪ್ರೀತಿ.
ಮನಸ್ಥಿತಿ ನಾವು ಯಾಕಿದೀವಿ ಭೂಮಿ ಮೇಲೆ ಅನಿಸ್ತು, ಹಿಂಗಾಯ್ತಲ್ಲ ದೇವ್ರು ಇಂಥ ಕಷ್ಟ ಕೊಟ್ಟನಲ್ಲ ಅಂತವ ಭಾಳ ನೊಂದು ಹೋಗಿದ್ದೀವಿ.
ತಾಯಿನೇ ಎಲ್ಲ ಬದಲಾಗೋದಿಲ್ಲ.
ಈಗ ಅಮ್ಮ ಕಿಡ್ನಿ ಕೊಟ್ಟಿದ್ದಾರೆ, ಅವ್ರನ್ನ ದೇವರಿದ್ದಂಗೆ. ಅವ್ರದ್ದು ಋಣನೇ ಯಾವತ್ತೂ ತೀರ್ಸೋಕ್ಕಾಗಲ್ಲ, ದೇವ್ರ ಥರ ಕಾಣ್ತಾರೆ. ಅವ್ರು ಇನ್ನೂ ಪುನರ್ಜನ್ಮ ಕೊಟ್ಟಿದ್ದಾರೆ, ಮತ್ತೆ ಸತ್ತಿ ಬದುಕ್ದಾಗ ಆಗಿದೆ ಸರ್ ಈಗ.
ಕಿಡ್ನಿ ಆಪ್ರೇಷನ್ ಮಾಡಿದವರು ಬಸಂತ್ ಸರು ಅವರೆಲ್ಲ ಒಳ್ಳೇದು ಮಾಡಿದ್ದಾರೆ. ಪ್ರಾಬ್ಲಮ್ ಅವನಿಗೆ ಒಂದು ಸ್ವಲ್ಪ ಬ್ಲಡ್ ಬ್ಲೀಡಿಂಗ್ ಆಗೋದು ಮೋಷನಲ್ಲಿ, ಆಮೇಲೆ ಬ್ಲಡ್ ಹೋಗಿ ಹೋಗಿ ಊತ ಬಂದಿದ್ದ. ನೋಡೋಣ ಡಾಕ್ಟ್ರ್ ಹತ್ರ ತೋರ್ಸೋಣ ಅಂತ ಹೋದ್ವಿ. ತೋರಿಸ್ದಾಗ ಕಿಡ್ನಿ ವೀಕ್ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಹಿಂಗೆ ಮೆಡಿಷನ್ ತಗೊಂಡು ಹುಷಾರಾಗ್ತಾ ಇದ್ದ. ಆಮೇಲೆ ಹಿಂಗೆ ವರ್ಷ ಕಳೀತಾ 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 ಜಾಸ್ತಿ ಆಯಿತು. ನೋಡೋಣ ಬೇರೆ ಕಡೆ ಎಲ್ಲರೂ ತೋರ್ಸೋಣ ಅಂತಂದಾಗ ಹಿಂಗೆ ಫುಲ್ ಕಿಡ್ನಿ ವೀಕ್ ಆಗಿದ್ದಾವೆ, ಹೋಗಿದ್ದಾವೆ, ಕಿಡ್ನಿ ಹಾಕ್ಸೋದಾರು ಹಾಕ್ಸಿ ಅಂತ ಹೇಳಿದ್ರು. ತುಂಬ ಪ್ರಯತ್ನಪಟ್ಟು ದುಡ್ಡು ಕಾಸಿಗೆಲ್ಲ ಹಿಂಸೆ ಆಗಿತ್ತು. ಹಿಂಗೆ ಯಾರ್ಯಾರನ್ನ ಎಲ್ಪ್ ತಗೊಂಡು ಈ ಥರ ಹೋದ್ರೆ ಈ ಥರ ಆಗುತ್ತೆ, ಈ ಥರ ಹಾಸ್ಪಿಟ್ಲ್ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಹಿಂಗೆ ಎಲ್ಲ ಸಾಲ ಸೋಲ ಮಾಡ್ಕೊಂಡು ಎಲ್ಲ ಮಾಡಿ ಆಪ್ರೇಷನ್ ಮಾಡಿಸಿದ್ವಿ. ಇವಾಗ ಡಯಾಲಿಸ್ ಮಾಡಿಸಿದ್ದು ಈಗ ಏಳೆಂಟು ತಿಂಗಳಿಂದ. ಹಾಂ, ಹುಷಾರಾಗ್ಬೋದು ಅಂದ್ಕೊಂಡಿದ್ವಿ, ಆದರೆ ಆಗಲಿಲ್ಲ. ಕಿಡ್ನಿ ಫುಲ್ ವೀಕ್ ಆಗಿದ್ದಾವೆ ಅಂತ ಹೇಳ್ಬಿಟ್ರಾ. ಹಂಗಾಗಿ ನಮಗೂ ಹಾಸ್ಪಿಟ್ಲು ತಿರುಗಿ ತಿರುಗಿ ಸಾಕಾಗೋಗಿತ್ತು, ಜೀವನನೇ ಬೇಡ ಅನ್ನೋ ಲೆವೆಲಿಗೆ ಹೋಗಿದ್ವಿ. ಆಮೇಲೆ ಏನೋ ದೇವರು ಒಂಥರ ದಾರಿ ತೋರಿಸಿ ನಾನೇ ಒಂದು ಕೊಡೋಣ ಅಂತೇಳಿ ನಮ್ಮ ನನ್ನ ಗಂಡ ಮನಸ್ಸು ಮಾಡಿದ್ರು. ಎಷ್ಟಾದ್ರು ಖರ್ಚಾಗಲಿ ಎಲ್ಲರೂ ಸಾಲ ಸೋಲ ಮಾಡಿ ಇವತ್ತಿಲ್ಲ ನಾಳೆಗೆ ತೀರಿಸ್ಕೋಬೋದು, ಎಲ್ಲರೂ ಒಂದು ಎಲ್ಪ್ ಆಗ್ಬೋದು ಅಂತೇಳಿ ನಾವು ಈ ಥರ ಧೈರ್ಯ ಮಾಡಿದ್ವಿ. ಮಗನಕ್ಕಿಂತ ದೊಡ್ಡದೇನಲ್ಲ ನಮಗೆ, ಮಗ ಬೇಕು.
ನಮ್ದು ಇನ್ನೇನು ಸರ್ ಜೀವನ, ನನ್ನ ಮಗ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ. ನಮ್ಮ ಜೀವಕ್ಕಿಂತ ನಮ್ಮ ಜೀವನೇ ನೋಡೋಕ್ಕೋ ನಮ್ಮ ಮಕ್ಳ ಜೀವ ಎಷ್ಟೋ ಅಂತ ಕಷ್ಟ ನೋಡೋಕ್ಕಾಗುತ್ತೆ, ಎಷ್ಟೋ ಅಂತ ನೀಸ್ತಾವ ಅವೂ. ಇರೋ ಅಷ್ಟು ದಿವಸನಾದ್ರು ಚೆನ್ನಾಗಿರ್ಬೇಕಲ್ವ? ಹಾಗಾಗಿ ದೊಡ್ಡ ನಿರ್ಧಾರ ಮಾಡಿ ಮಾಡಿದ್ವಿ ಗಂಡ ಹೆಂಡ್ತಿ ಸೇರಿ. ಮನಸ್ಥಿತಿ ನಾವು ಯಾಕೆ ಇದೀವಿ ಭೂಮಿ ಮೇಲೆ ಅನಿಸ್ತು, ಹಿಂಗಾಯ್ತಲ್ಲ ದೇವ್ರು ಇಂಥ ಕಷ್ಟ ಕೊಟ್ಟನಲ್ಲ ಅಂತವ ಭಾಳ ನೊಂದು ಹೋಗಿದ್ದೀವಿ ನಾವು. ಕಣ್ಣೀರು ಹಾಕಿ ಹೊಟ್ಟೆಗೆ ಹಿಟ್ಟಿಲ್ದಲೆ ನಾವು ಗೋಳಾಡಿರೋ ದೇವ್ರಿಗೆ ಗೊತ್ತು. ನಾವು ಇವತ್ತು ಹೇಳ್ಕೊಳ್ಳೋ ಸ್ಥಿತಿಲೂ ಇಲ್ಲ, ಆ ಲೆವೆಲಿಗೆ ಹೋಗಿದ್ವಿ. ಅಂತೂ ದೇವರೇ ದೊಡ್ಡ ಮನ್ಸು ಮಾಡಿ ಈ ಒಂದು ಉಪಕಾರ ಮಾಡಿದ್ದಾನೆ ಭಗವಂತ. ಕಿಡ್ನಿ ಆಪ್ರೇಷನ್ ಮಾಡಿದವರು ಬಸಂತ್ ಸಾರು ಅವರೆಲ್ಲ ಒಳ್ಳೇದು ಮಾಡಿದ್ದಾರೆ. ಹೇಳಿದ್ರು ಈ ಥರ ಈ ಥರ ಆಗುತ್ತೆ, ತೊಂದರೆ ಇರುತ್ತೆ, ಏನೇ ತೊಂದರೆ ಬಂದರೂ ನನ್ನ ಮಗನಿಗೆ ಒಳ್ಳೇದಾದ್ರೆ ಸಾಕು ಅಂತ ನಾವೊಂದು ಹಾರೈಸಿ ಬಸಂತ್ ಸರ್ ನೆನೆಯೋ ಅಂಥ ಲೆವೆಲಿಗೆ ಇದ್ದೀವಿ. ಯಾವ ರೀತಿ ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು ಸಾಲದು ಸರ್. ಒಳ್ಳೇದಾಯ್ತಲ್ಲ ನನ್ನ ಮಗನಿಗೆ, ಅವ್ರು ನಂಬಿ ಮುಂದುವರಿತೀವಿ ನಾವು. ಅವ್ರು ಯಾವ ಥರ ಹೇಳ್ತಾರೆ ಆ ಥರ ನಡ್ಕೊಳ್ತೀವಿ.
ನಮಸ್ತೆ, ಆ, ನನ್ನ ಹೆಸರು doctor Basanth Kumar, consultant nephrologist at Amrutha Super Speciality Hospital, Nelamangala. So Amrutha Nelamangala ತಾಲೂಕಲ್ಲಿ ಸೊ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಸರ್ಜರಿಯನ್ನು ಮಾಡಿದ್ದೀವಿ. ಸೊ ಚಂದನ್ ಅಂತ ಫಸ್ಟ್ ಹುಡುಗ, ಅವ್ರ ತಾಯಿ ಕಿಡ್ನಿಯನ್ನು ಡೊನೇಟ್ ಮಾಡಿದ್ದಾರೆ. ಸೊ ಅವನಿಗೆ ರೆಗ್ಯುಲರ್ ಡಯಾಲಿಸಿಸ್ ಮಾಡಿಸ್ತಾ ಇದ್ದ. ದೂರ ಓಡಾಡೋದಕ್ಕಾಗಿಲ್ಲ ಅಂತೇಳಿ ನಮ್ಮ ಸೆಂಟರ್ಗೆ ಡಯಾಲಿಸಿಸ್ಗೆ ಬಂದಾದಮೇಲೆ ನಾವು ಅವನಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿ ಅಂತ ಹೇಳಿ ಕೌನ್ಸಲ್ ಮಾಡಿದ್ಮೇಲೆ ಅವ್ರ ಮದರನ್ನೇ ವಿಲ್ಲಿಂಗ್ ಆಗಿ ಡೊನೇಟ್ ಮಾಡಲಿಕ್ಕೆ ವಿಲ್ಲಿಂಗ್ ಆದಮೇಲೆ, ಆಫ್ಟರ್ ರೆಗ್ಯುಲರ್ ಎಲ್ಲ ಏನು ಚೆಕಪ್ಸ್ ಏನಿರುತ್ತೆ, ಜನರಲ್ ಹೆಲ್ತ್ ಚೆಕಪ್ಸು, ಆಮೇಲೆ ಪ್ರೀ ಆಪ್ ಚೆಕಪ್ಸ್ ಅಂತ ಇರುತ್ತಲ್ಲ, ಈ cross match, D S A and ಇದು ಏನಪ್ಪ H L A typing matching ಅಂತ ನೋಡ್ತೀವಿ. ಅದೆಲ್ಲ ನೋಡಿ, ಬ್ಲಡ್ ಗ್ರೂಪಿಂಗ್ ಎಲ್ಲ ನೋಡಿದಾದ್ಮೇಲೆ ಎಲ್ಲ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ ಅಂತ ಬಂದಾದಮೇಲೆ ನಾವು ಅವರು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗೆ ಪ್ಲ್ಯಾನ್ ಮಾಡಿದ್ದು. ಆದಷ್ಟು ಕಡಿಮೆ ವೆಚ್ಚದಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಂತ ನಮ್ಮ ಹಾಸ್ಪಿಟಲಲ್ಲಿ ಅವ್ರಿಗೂ, since it is our first case, ಚೆನ್ನಾಗಾಗಲಿ ಅಂತೇಳಿ ಸೊ ಎಷ್ಟು ಬೆಸ್ಟ್ ಪಾಸಿಬಲ್ ರೇಟಲ್ಲಿ, ಕಡಿಮೆ ರೇಟಲ್ಲಿ ಮಾಡಿಕೊಡ್ಬೇಕು, ಅದನ್ನು ಮಾಡಿದ್ದೀವಿ. Patient after surgery within seven days he got discharge from the hospital. So ಈಗೇನು ತೊಂದರೆ ಇಲ್ಲ ಅವನಿಗೆ, ಆರಾಮಾಗಿ. Creatinine one point two one point three ಇದೆ ಆ್ಯಂಡ್ ಯೂರಿನ್ ಔಟ್ಪುಟ್ ಚೆನ್ನಾಗಿದೆ, ಏನು ಕಾಂಪ್ಲಿಕೇಶನ್ಸ್ ಇಲ್ಲ. ವಿತೌಟ್ ಎನಿ ಕಾಂಪ್ಲಿಕೇಶನ್ಸ್ ಸೊ ಚೆನ್ನಾಗಿ ಟ್ರಾನ್ಸ್ಪ್ಲಾಂಟ್ ಆಗಿ ಡಿಸ್ಚಾರ್ಜ್ ಆಗಿದ್ದಾನೆ. ಮಂಗ್ಲ ಅಲ್ಲ, ಬೆಂಗಳೂರು ರೂರಲ್ ಸೆಟಪ್ಪಲ್ಲೇ ಫಸ್ಟ್ ಕ ಟ್ರಾನ್ಸ್ಪ್ಲಾಂಟ್ ಕೇಸು. ಯಾಕಂದರೆ transplant is a big surgery, major surgery ಅಂತ ಹೇಳ್ತೀವಿ. ನಾರ್ಮಲಾಗಿ any big big corporate hospitals ಬಿಟ್ಟರೆ ಸ್ಮಾಲ್ ಸೆಟಪ್ ಹಾಸ್ಪಿಟಲ್ ಲೈಕ್ ಇದ್ರ ಥರ ಹಾಸ್ಪಿಟಲ್ಸಲ್ಲೆಲ್ಲ ಮಾಡಲಿಕ್ಕಾಗಲ್ಲ. ಆ್ಯಂಡ್ ಅದು ಮಾಡಬೇಕಂದ್ರೆ we need specialist. ಈಗ ನೆಫ್ರಾಲಜಿಸ್ಟು, ಯೂರೋಲಜಿಸ್ಟು ಆ್ಯಂಡ್ ಎ ಟೀಮ್ ಬೇಕು. ನೆಫ್ರೋ ಇದೇನಪ್ಪ kidney transplantation anaesthesia team, I C U team ಅಂತ ಎಲ್ಲ ಬೇಕು. ಸೊ ಸಿಂಪಲ್ ಸರ್ಜರಿ ಆಗಿದ್ದರೆ ಎಲ್ಲರೂ ಮಾಡಿಬಿಡೋರು. So it is not a simple surgery. So ನಾವು ಹಾಗಾಗಿ ಸಿನ್ಸ್ ನಾವು ಡಾಕ್ಟರ್ಸ್ ಪಾರ್ಟ್ನರ್ಸ್ ಇರೋದ್ರಿಂದ, ಈ ಕಿಡ್ನಿ ಸ್ಪೆಷಲಿಸ್ಟ್, ಯೂರೋಲಜಿಸ್ಟು ಮತ್ತು ನೆಫ್ರಾಲಜಿಸ್ಟ್, ನಾನು ಇಲ್ಲೇ ಫುಲ್ ಟೈಮ್ ಇರೋದ್ರಿಂದ, ಸೊ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಸರ್ವಿಸನ್ನು ಸ್ಟಾರ್ಟ್ ಮಾಡಬೇಕಂತ ನಾವು ಲೈಸೆನ್ಸ್ ಎಲ್ಲ ತಗೊಂಡಿದ್ದಾದಮೇಲೆ ಸೊ ಈ ಫಸ್ಟ್ ಕೇಸನ್ನು ಮಾಡಿದ್ದೀವಿ. ಸೊ ಎಲ್ಲ ಚೆನ್ನಾಗಾಗಿದೆ. ಪೇಷಂಟು ಖುಷಿಯಾಗಿ ಡಿಸ್ಚಾರ್ಜ್ ಆಗಿ is doing very well. ನಾರ್ಮಲಾಗಿ ಕಿಡ್ನಿ ತೊಂದರೆಗೆ ಪೇಷಂಟ್ಸ್ಗೆ ಸಿಮ್ಟಮ್ಸ್ ಅಂತ ಬರುತ್ತೆ. ಒಂದು ಕೈ ಕಾಲು ಊತ ಬರೋದು, ಯೂರಿನ್ ಕಡಿಮೆ ಆಗೋದು, ಸಮ್ಟೈಮ್ಸ್ ಯೂರಿನಲ್ಲಿ ಬ್ಲಡ್ ಹೋಗೋದು, ಹಾಂ ಯೂರಿನಲ್ಲಿ ನೊರೆ ಹೋಗೋದು, ಮಖ ಊತ ಬರೋದು, ಕೈಕಾಲು ಊತ ಬರೋದು, ಜನರಲೈಸ್ ಸ್ವೆಲ್ಲಿಂಗು, ವೀಕ್ನೆಸ್ಸು, ಸೊ ರಕ್ತ ಕಡಿಮೆ ಆಗ್ತಾ ಇರುತ್ತೆ, ಸೊ ಬಾಡಿ ಇಚಿಂಗ್ ಆಗೋದು, ಈ ಥರ ಎಷ್ಟೊಂದು ಸಿಮ್ಟಮ್ಸ್ ಇರುತ್ತೆ. ಸಮ್ ಕಿಡ್ನಿ ಡಿಸೀಸಲ್ಲಿ ಏನೂ ಸಿಮ್ಟಮ್ಸ್ ಇರಲ್ಲ, ಸುಸ್ತು ಒಂದು ಬಿಟ್ಟರೆ ಇನ್ನೇನೂ ಇರಲ್ಲ. ಎಷ್ಟೊಂದು ಜನ ಸುಸ್ತು ಸುಸ್ತು ಅಂತ ಟ್ರೈ ಟೆಸ್ಟ್ ಮಾಡ್ತಾನೆ ಇರ್ತಾರೆ. ಕೊನೆಗೆ ಅಲ್ಲಿ ಯಾರೋ ಡಾಕ್ಟರ್ ಕಿಡ್ನಿ ಟೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ ಕಿಡ್ನಿ ತೊಂದರೆ ಇದೆ ಅಂತ. ಅವರಿಗೆ ಕಿಡ್ನಿ ತೊಂದರೆ ಇರೋದೇ ಗೊತ್ತಿರಲ್ಲ. ಸೊ ಆ ಥರ ಸೊ ಎರಡು ಥರ ತೊಂದರೆ ಇದೆ. ಒಂದು ಗ್ಲೊಮರುಲರ್ ಡಿಸೀಸ್ ಅಂತ, ಅದರಲ್ಲಿ ಕೈಕಾಲು ಊತ ಬರೋದು, ಯೂರಿನ್ ಕಡಿಮೆ ಆಗೋದು, ಮಖ ಊತ ಬರೋದು, ಆ ಥರ ಎಲ್ಲ ಬಂದಾಗ ಮತ್ತು ಯೂರಿನಲ್ಲಿ ಬ್ಲಡ್ ಹೋಗೋದು, ಆ ಥರ ಏನಾದರೂ ಆದಾಗ ಪೇಷಂಟ್ ಯೂಶಲಿ ಬೇಗ ಬಂದ್ಬಿಡ್ತಾರೆ. ಇನ್ನೊಂದು ತೋ ಕಿಡ್ನಿ ಡಿಸೀಸು ಇಂಟರ್ಸ್ಟಿಷಿಯಲ್ ಡಿಸೀಸ್ ಅಂತ ಹೇಳ್ತೀವಿ. ಅದರಲ್ಲಿ ಯೂಶಲಿ ಯೂರಿನ್ ಔಟ್ಪುಟ್ ಚೆನ್ನಾಗಿರುತ್ತೆ, ಅವರಿಗೆ ಏನಿರಲ್ಲ, ಬರೀ ಸುಸ್ತು ಬಿಟ್ಟರೆ ಇನ್ನೇನು ತೊಂದರೆ ಇರಲ್ಲ, ಹಸಿವು ಆಗ್ತಾ ಇರಲ್ಲ, ಸುಸ್ತು ಆಗ್ತಾ ಆಗ್ತಾ ಇರುತ್ತೆ. ಹಾಗಾಗಿ ಅಲ್ಲಿ ಇಲ್ಲಿ ತೋರಿಸ್ತಾ ಇರ್ತಾರೆ. ಕರೆಕ್ಟಾಗಿ ಫಿಸಿಷಿಯನ್ಸು ಇಲ್ಲ ಎನಿ ಡಾಕ್ಟರ್ಸು ಕರೆಕ್ಟಾಗಿ ನೋಡ್ಬಿಟ್ಟು ಅಟ್ಲೀಸ್ಟ್ ಒಂದು ಬೇಸಿಕ್ ಕಿಡ್ನಿ ಟೆಸ್ಟ್ ಮಾಡಿದ್ರೆ, ಯೂರಿನ್ ಟೆಸ್ಟ್ ಮಾಡಿದ್ರೆ ಕಿಡ್ನಿ ಕಾಯಿಲೆಗಳು ಗೊತ್ತಾಗ್ಬಿಡುತ್ತೆ. So most of the times ಎಷ್ಟೊಂದು ಜನ ಟೆಸ್ಟ್ ಮಾಡೋದೇ ಇಲ್ಲ, ಏನೋ ಒಂದು ಇಂಜೆಕ್ಷನ್ ಕೊಡ್ತಾರೆ, ಕಳಿಸ್ಬಿಡ್ತಾರೆ, ಆ ಮಾತ್ರೆ ಬರೆದು ಕೊಟ್ಟು ಕಳಿಸ್ತಾ ಇರ್ತಾರೆ. ಸೊ ಹಾಗಾಗಿ ಎನಿ ಪೇಷಂಟ್ಸ್ ಈ ಥರ ರೆಗ್ಯುಲರ್ ಮಲ್ಟಿಪಲ್ ಟೈಮ್ಸ್ ಸುಸ್ತು, ವೀಕ್ನೆಸ್ಸು, ಈ ಥರ ಯೂರಿನ್ ಪ್ರಾಬ್ಲಮ್ಸು ಏನಾದರೂ ಬರ್ತಾಯಿದೆ, ಕೈ ಕಾಲು ಊತ ಬರ್ತಾಯಿದೆ, ಮಖ ಊತ ಬರ್ತಾಯಿದೆ ಅಂದರೆ ಸೊ ಕಿಡ್ನಿ ಟೆಸ್ಟ್ ಮಾಡಿಬಿಟ್ಟು ಆದಷ್ಟು ಬೇಗ ಕಿಡ್ನಿ ಡಾಕ್ಟರ್ ನೆಫ್ರಾಲಜಿಸ್ಟ್ ಹತ್ರ ಕಳಿಸ್ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡ್ರೆ ಎಷ್ಟೊಂದು ಕಾಯಿಲೆಗಳನ್ನು ಬೇಗ ಟ್ರೀಟ್ ಮಾಡಿದ್ರೆ ಆ ಕಿಡ್ನಿನ ರೆಡಿ ಮಾಡೋ ಚಾನ್ಸಸ್ ಇರುತ್ತೆ.
ವಾಶ್ರೂಮಿಗೆ ಹೋದಾಗ ಬ್ಲಡ್ ಹೋಗೋದು. ಬ್ಲಡ್ ಹೋಗೋದ್ರಿಂದ ಅಲ್ಲೇ ಹಾಸನಲ್ಲಿ ತೋರಿಸ್ತಾ ಇದ್ದು, ಜನಪ್ರಿಯ ಅಂತ ಅಲ್ಲಿ ತೋರಿಸಿದ್ದು. ಅಲ್ಲಿ ಸ ಕರೆಕ್ಟಾಗಿ ಹುಷಾರಾಗಲಿಲ್ಲ. ಇಲ್ಲೇ ನಮ್ಮ ದೊಡ್ಡಪ್ಪನ ಮಗ ಇದ್ದಾನೆ, ನಮ್ಮ ಅಣ್ಣ ಅಂತ, ಅವ್ರು ಫೋನ್ ಮಾಡಿ ಇಲ್ಲಿ ಚೆನ್ನಾಗಿದೆ ಹಾಸ್ಪಿಟಲ್, ಬನ್ನಿ ತೋರಿಸ್ಕೊಳ್ಳಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಎರಡು ತಿಂಗಳಿಂದ ತೋರಿಸ್ತಾ ಇದ್ದು. ಈಗ ಅಮ್ಮ ಕಿಡ್ನಿ ಕೊಟ್ಟಿದ್ದಾರೆ. ಅವ್ರನ್ನ ದೇವ್ರು ಇದ್ದಂಗೆ. ಅವ್ರದ್ದು ಋಣನ ಯಾವತ್ತೂ ತೀರ್ಸೋಕ್ಕಾಗಲ್ಲ. ದೇವ್ರ ಥರ ಕಾಣ್ತಾರೆ ಅವ್ರು. ಇನ್ನೂ ಪುನರ್ಜನ್ಮ ಕೊಟ್ಟಿದ್ದಾರೆ. ಸತ್ತು ಬದುಕ್ದಂಗೆ ಆಗಿದೆ ಸರ್. ಈಗ ಡಯಾಲಿಸಿಸ್ ಏನೂ ಇಲ್ಲ, ಈಗ ನಾರ್ಮಲಾಗಿದ್ದೀನಿ. ಅವ್ರ ಋಣನ ಯಾವತ್ತೂ ಮರೆಯೋಕ್ಕಾಗಲ್ಲ ಸರ್. ಬಸಂತ್ ಸಾರಿಗೆ ಎಲ್ಲ ಅವರಿಗೆಲ್ಲ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಆ, ನಮಸ್ತೆ, ನಾನು doctor Manjunath, kidney transplant surgeon, Amrutha hospital, Nelamangala. So ನಾವು ಇಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟನ್ನು ಒಂದು ಫಸ್ಟ್ ಪ್ರಥಮ ಸರ್ಜರಿಯನ್ನು ಮಾಡಿದ್ದೀವಿ. ಆ, ಏನು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಂದರೆ, ಈ ಕಿಡ್ನಿ ವರ್ಕ್ ಮಾಡದೇ ಇರೋವಂಥವರಲ್ಲಿ ವರ್ಕ್ ಮಾಡುವಂಥ ಒಂದು ಕಿಡ್ನಿನ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಅದರಲ್ಲಿ ಎರಡು ವಿಧ ಇರುತ್ತೆ. ಮೇಯ್ನಾಗಿ ಫಸ್ಟ್ ಒನ್ ಬಂದುಬಿಟ್ಟಿದೆ ಲೈವ್ ರಿಲೇಟೆಡ್, ಅಂದರೆ ರಿಲೇಟೆಡ್ ಅಪ್ಪ, ಅಮ್ಮ, ಅಣ್ಣ, ತಂಗಿ, ಅಕ್ಕ, ತಮ್ಮ, ಈ ಇವರಲ್ಲಿ ಯಾರಾದರೂ ಒಬ್ಬರು ಟ್ರಾನ್ಸ್ಫರ್. ಅನ್ರಿಲೇಟೆಡ್ ಅಂತ ಬಂದುಬಿಟ್ರೆ ಹೆಂಡತಿ ಇಲ್ಲ ಗಂಡ, ಅವರಿಷ್ಟೇ. ಲೈವಲ್ಲಿ ಇಷ್ಟೇ ಜನ ಕೊಡಬೇಕಾಗಿರುವಂಥದ್ದು ಅಂಥದ್ದು ಲೈವ್ ರಿಲೇಟೆಡ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ. ಇನ್ನೊಂದು ಡಿಸೀಸ್ಡ್ ಟ್ರಾನ್ಸ್ಪ್ಲಾಂಟೇಷನ್. ಡಿಸೀಸ್ಡ್ ಅಂತಂದರೆ ಎಲ್ಲಾದರೂ ಬ್ರೈನ್ ಡೆಡ್ ಆಗಿರೋವಂಥವರಲ್ಲಿ ಎಲ್ಲ ಆರ್ಗನ್ನು ಕಸಿ ಮಾಡ್ತಾರೆ. ಎರಡು ಕಿಡ್ನಿನ ಎರಡು ಇಬ್ಬರಿಗೆ ಸಪ್ರೇಟಾಗಿರ್ತಾರೆ, ಲಂಗ್ಸನ್ನ ಸಪ್ರೇಟಾಗಿ ಕೊಡ್ಬೋದು, ಮತ್ತು ಹಾರ್ಟ್ನ ಸಪ್ರೇಟಾಗಿ ಕೊಡ್ಬೋದು, ಲಿವರ್ನ ಕೊಡ್ಬೋದು. ಇದೆಲ್ಲನೂ ಡಿಸೀಸ್ಡ್ ಅಂತೇಳಿ. ಇಲ್ಲಿ ನಾವು ಮಾಡಿರುವಂಥದ್ದು ಲೈವ್ ರಿಲೇಟೆಡ್ ಟ್ರಾನ್ಸ್ಪ್ಲಾಂಟೇಷನ್. ಒಬ್ಬ ತಾಯಿಯಿಂದ ಚೆನ್ನಾಗಿರುವಂಥ ಒಂದು ಕಿಡ್ನಿ, ತಾಯಿಯಲ್ಲಿ ಎರಡು ಕಿಡ್ನಿ ಚೆನ್ನಾಗಿದ್ರೇ ಒಂದು ಕಿಡ್ನಿನ ತೆಗೆದು ಇನ್ನೊಬ್ರಿಗೆ, ಅವ್ರಿಗೆ ಲೈಫ್ಗೆ ಏನೋ ತೊಂದರೆ ಆಗಲ್ಲ ಅನ್ನೋದನ್ನು ನಾವು ಎಲ್ಲ ಟೆಸ್ಟ್ ಮಾಡಿ ಪ್ರೂವ್ ಮಾಡಿದಾದ್ಮೇಲೆ ಚೆನ್ನಾಗಿರುವಂಥ ಎರಡು ಕಿಡ್ನಿಯಲ್ಲಿ ಒಂದು ಚೆನ್ನಾಗಿರುವಂಥ ಕಿಡ್ನಿನ ಇನ್ನೊಬ್ರಿಗೆ ಇನ್ನು ಕ ಇದು ಮಾಡ್ತೀವಿ, ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ. ಅದೇ ಥರನೇ ನಮ್ಮಲ್ಲಿ ತಾಯಿಯಿಂದ ಚಂದನ ಅನ್ನೋ ಮಗು ಮಗನಿಗೆ, ಚಂದನ ಬಂದು ಮಗನ ಹೆಸರು, ಅವನಿಗೆ ನಾವು ಟ್ರಾನ್ಸ್ಪ್ಲಾಂಟ್ನ ಮಾಡಿರೋವಂಥದ್ದು.